ವಿಜಯೇಂದ್ರಗೆ ಚುನಾವಣೆಯಲ್ಲಿ ಬಿಗ್ ಶಾಕ್ ಆಗೋದು ಫಿಕ್ಸಾ? ರಾಜ್ಯಾಧ್ಯಕ್ಷ ಎಲೆಕ್ಷನ್ನಲ್ಲಿ ಬಿವೈ ವಿಜಯೇಂದ್ರಗೆ ಬಿಗ್ ಚಾಲೆಂಜ್. ತ್ರಿಕೋನ ಅಖಾಡ ಆಗುತ್ತಾ ಬಿಜೆಪಿಯ ರಾಜ್ಯಾಧ್ಯಕ್ಷರ ಚುನಾವಣೆ? ಬಿವೈ ವಿಜಯೇಂದ್ರ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋದು ನಿಶ್ಚಿತ. ಕಣಕ್ಕೆ yatnal ಧುಮುಕೋದು ಬಹುತೇಕ ಖಚಿತವೋ ಖಚಿತ.
ಇವತ್ತು ನಾನೇನು ರಾಜಕಾರಣದಲ್ಲಿ ಇವತ್ತು ಸಕ್ರಿಯವಾಗಿ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತ. ಜನರ ಆಸೆ ಏನಂದ್ರೆ ರಾಮುಲವ್ರ ಅಧಿಕಾರ ಇದ್ದಂಥ ಟೈಮಲ್ಲಿ ಏನೋ ಒಂದು ಒಳ್ಳೇದು ಕೆಲಸ ಮಾಡ್ತಾರೆ ವಿಶ್ವಾಸ ಇದೆ. ಹಂಗಾಗಿ ನಾನು ಯಾವ ಸ್ಥಾನ ಕೊಟ್ಟರೆ ಕೂಡ, ಕೊಡ್ಲಿದ್ರು ಕೂಡ ಪಾರ್ಟಿ ಸಲುವಾಗಿ ಕೆಲಸ ಮಾಡ್ತೀನಿ, ಕೊಟ್ಟರೆ ಕೂಡ ಪಾರ್ಟಿ ಸಲುವಾಗಿ ಕೆಲಸ ಮಾಡ್ತೀನಿ. ಯಾವುದೇ ಹುದ್ದೆ ಕೊಡಲಿ, ಯಾವುದನ್ನೋ ಹುದ್ದೆ ಕೊಡಲಿ. ಯಾಕಂದರೆ ಇವತ್ತು ಯಾರ್ಯಾರ ಶಕ್ತಿಗಳು ಎಷ್ಟೆಷ್ಟು ಸಾಮರ್ಥ್ಯ ಅಂದೇಳಿ ಇವತ್ತು ಒಂದು ತೂಕ ಹಾಕ್ತಾ ಇದ್ದಾರೆ. ಇವತ್ತು ತೂಕ ಹಾಕೋಂಥ ಟೈಮಲ್ಲಿ ಕೂಡ ರಾಮುಲವ್ರ ಶಕ್ತಿ ಕೂಡ ಇದೆ ಅಂತೇಳಿ ನನ್ ಕೂಡ ಒಂದು ತೂಕ ಫಿಕ್ಸ್ ಆಗಿದೆ. ಯಾರ್ಯಾರ ತೂಕ ಎಷ್ಟೆಷ್ಟು ಅಂತೇಳಿ ಕೂಡ ಫಿಕ್ಸ್ ಮಾಡೋಂಥ ಕೆಲಸ ಮಾಡಿದ್ದಾರೆ. ಇವತ್ತು ಒಂದು ಕಡೆ yatnal ಆಗ್ಬೇಕಂತ ಇದ್ದಾರೆ, ಒಂದು ಕಡೆ ರಾಮುಲವ್ರು ಆಗ್ಬೇಕಂತ ಇದ್ದಾರೆ, ಒಂದು ಕಡೆ ಆಲ್ರೆಡಿ ವಿಜೇಂದ್ರ ಇದ್ದಾರೆ, ಆಲ್ರೆಡಿ ಪಾರ್ಟಿ ಅವ್ರನ್ನ ಕೂಡ್ಸಿದೆ. ಹಂಗಾಗಿ ಇವತ್ತು ಎಲ್ಲರಿಗೂ ಡಿಬೇಟ್ ಆಗುವಂಥ ಟೈಮಲ್ಲಿ ನಮ್ಮ ಶಕ್ತಿ ಎಷ್ಟಿದೆಯೋ ಅಷ್ಟು ನಮಗೆ ಒಂದು ಸ್ಥಾನ ಕೊಟ್ಟರೆ ಪಾರ್ಟಿಯಲ್ಲಿ ನಾವೆಲ್ಲ ಕೂಡ ಕೆಲಸ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ ಅನ್ನೋಂಥ ಕಾರಣದಿಂದ ಎಲ್ಲ ವಿಚಾರಗಳು ತಿಳಿಸ್ಕೊಡ್ತೀನಿ. ಹಂಗಾಗಿ ರಾಜ್ಯಸಭಾ ವಿಚಾರದಲ್ಲಿ ಕೂಡ ಹಂಗೆ ಆಲ್ರೆಡಿ ಮಾಧ್ಯಮಗಳಲ್ಲಿ ಬರ್ತಾ ಇತ್ತು. ನಾನು ಮಾತಾಡಿದಂಥ ವಿಚಾರ ಅಲ್ಲ, ಎಲ್ಲ ಕಾರ್ಯಕರ್ತರು ಎಲ್ಲರೂ ಕೂಡ ಸೇರಿ ರಾಮುಲವ್ರಿಗೆ ಒಂದು ಸ್ಥಾನ ಕೊಟ್ಟರೆ ಚೆನ್ನಾಗಿರುತ್ತೆ ಅನ್ನೋಂಥ ಕಾರಣದಿಂದ ಅವ್ರು ಎಲ್ಲೋ ಒಂದು ಕಡೆ ಆಂಧ್ರ ಪ್ರದೇಶದಲ್ಲಿ ರಾಜ್ಯಸಭಾ ಸ್ಥಾನ ಒಂದು ಖಾಲಿಯಾಗಿದೆ. ಆ ಖಾಲಿಯಾದಂಥ ಟೈಮಲ್ಲಿ ರಾಮುಲವ್ರಿಗೆ ನಾನು ಅವಕಾಶ ಕೊಟ್ಟರೆ ಚಲೋ ಇದೆ ಅಂದ್ರೆ ನಾನು ಹೇಳಿಲ್ಲ ರೀ, ಜನರು ಹೇಳಿರೋ ಕಾರಣ ಮಾಧ್ಯಮದಲ್ಲಿ ಬಂದಿದೆ, ಯಾರು ತಪ್ಪು ತಿಳ್ಕೊಳೋದು ಬೇಕಾಗಿಲ್ಲ ಅನ್ನೋಂಥ ಒಂದು.
ಸರ್, ಈಗ ರಾಜ್ಯಾಧ್ಯಕ್ಷರ ಸ್ಥಾನದ ವಿಚಾರ ತುಂಬಾ ಚರ್ಚೆಯಲ್ಲಿದೆ. ರಾಮುಲು ಅವರು ಏನಾದ್ರು ರಾಜ್ಯಾಧ್ಯಕ್ಷರ ಸ್ಥಾನಕ್ಕೆ ಕಣ್ಣಿಟ್ಟಿದ್ದಾರಾ ಅಥವಾ ಅವ್ರಿಗೆ ಆ ಬಯಕೆ ಇದೆಯಾ?
ಅಲ್ಲ, ನಾನು ಅಲ್ಲ ರೀ, ನಾನು ಮುಂಚೆಯಿಂದ ಕೂಡ ಸನ್ಮಾನ್ಯ ಯಡಿಯೂರಪ್ಪವ್ರ ಜೊತೆಯಲ್ಲಿ ಕೂಡ ಕೆಲಸ ಮಾಡಿದ್ದೀನಿ.
ಕೊಟ್ರೆ ಮಾಡ್ತೀರಾ ಸರ್?
ಅವರು ಸಾಹೇಬ್ರ ಜೊತೆಯಲ್ಲಿ ಕೂಡ ಕೆಲಸ ಮಾಡೋಂಥ ಟೈಮಲ್ಲಿ ಕೂಡ ನನಗೆ ಯಾವ ರೀತಿಯಲ್ಲಿ ಕೂಡ ಪಾರ್ಟಿ ಉಪಾಧ್ಯಕ್ಷನಾಗಿ ಕೂಡ ಕೆಲಸ ಮಾಡಿದ್ದೀನಿ. ಇವತ್ತು ಪಾರ್ಟಿ ಕೋರ್ ಕಮಿಟಿ ಸದಸ್ಯರಾಗಿ ಕೂಡ ಕೆಲಸ ಮಾಡ್ಕೊತ ಬಂದೆ. ಆಕಸ್ಮಿಕವಾಗಿ ವಿಜೇಂದ್ರ ಅವ್ರನ್ನ ನೀವೇನೋ ಇವತ್ತು ಚುನಾವಣೆ ಮೂಲಕ ಆಯ್ಕೆ ಮಾಡ್ಕೋಬೇಕಂದ್ರೆ ಚುನಾವಣೆ ಪ್ರಕ್ರಿಯೆ ಕೂಡ ಪ್ರಾರಂಭ ಆಗಿಬಿಟ್ಟಿದೆ. ಆಕಸ್ಮಿಕವಾಗಿ ನಾನೇನು ಕೊಡ್ಲೇಬೇಕಂದ್ರೆ ಹಠ ಇಡಂತ ಮನುಷ್ಯ ಅಲ್ಲ, ಕೊಡ್ಲಿದ್ರು ಕೂಡ ಪಾರ್ಟಿ ಸಲ ಆಕಸ್ಮಿಕವಾಗಿ ಅವಕಾಶ ಕೊಟ್ಟು ಕೂಡ ನಾನು ರಾಜ್ಯಾಧ್ಯಕ್ಷ ಸ್ಥಾನ ಕೂಡ ಕೆಲಸ ಮಾಡ್ತೀನಿ ಅನ್ನೋಂಥ ಮಾತನ್ನು ಕೂಡ ನಾನು ಹೇಳಿದ್ದೀನಿ.
ಬಯಕೆ ಇದೆ ಸರ್?
ಅಲ್ಲ, ಬೈಕ್ ಅನ್ನೋದಕ್ಕೆ ನಾನು ಯಾವತ್ತೂ ಕೂಡ ರಾಜಕಾರಣದಲ್ಲಿ ಇವತ್ತು ಎಲ್ಲ ರೀತಿಯಲ್ಲೂ ಕೂಡ ಲೈಮ್ ಲೈಟಲ್ಲಿ ಇರಬೇಕು. ರಾಜಕಾರಣ ಅಂದ್ರೆ ಏನು? ಅಧಿಕಾರ ಇರಬೇಕು. ಅಧಿಕಾರ ಇರುವಂಥ ಟೈಮಲ್ಲಿ ಪಾಪ ಅವರು ಶಾಸಕರಾಗಿ ಇವತ್ತು ಅಧ್ಯಕ್ಷ ಸ್ಥಾನವನ್ನು ಹಿಡ್ಕೊಂಡು ಪುನಃ ಅವರಿಗೆ ಕೆಲಸ ಮಾಡೋಕ್ಕೆ ಇರುಸು ಮುರುಸು ಆಗ್ಲಾರ್ದಂತೆ ಇವತ್ತು ನನಗೇನು ಕೆಲಸ ಇಲ್ಲಪ್ಪ, ಅವಕಾಶ ಇದ್ದರೆ, ಅವಕಾಶ ಇಲ್ಲಿದ್ರೆ ಬೇಡ, ಅವಕಾಶ ಇದ್ದರೆ ನನಗೊಂದು ಕೆಲಸ ಕೊಡ್ರಪ್ಪ ಅಂತ ಕೇಳಿದ್ದೀನಿ ಅಷ್ಟೇ.
ಕಳೆದ
ಮತ್ತೆ ಯಾವುದು ಫೋರ್ಸ್ಫುಲ್ ಅಲ್ಲ, ಮತ್ತೆ ಯಾವುದು ಕೂಡ ತಿರ್ಚಿ ಮರ್ಚಿ ಇಲ್ಲಿದ್ರೆ ಅದನ್ನ ಕಟ್ ಅಂಡ್ ಪೇಸ್ಟ್ ಆಗೋದು ಬೇಡ. ನಾನು ಭಾಳ ಕ್ಲಿಯರ್ ಆಗಿ ಹೇಳಿ, ಅವಕಾಶ ಇದ್ದರೆ ಕೊಡ್ರಪ್ಪ, ಇಲ್ಲಿದ್ರೆ ಅವಕಾಶ ಇಲ್ಲ ಅಂದ್ರೆ ನಾವು ಕೆಲಸ ಮಾಡ್ಕೊಂಡು ಹೋಗ್ತೀನಿ. ಮತ್ತೆ ಅದನ್ನ ಕಟ್ ಅಂಡ್ ಪೇಸ್ಟ್ ಮಾಡಿ ಮತ್ತೆ ರಾಮ್ಲರ್ ಹಿಂಗಂದ್ರೆ ಹಂಗಂದ್ರೆ ಅನ್ನೋದು ಬೇಡ. ನಾನು ಯಾವುದು ಕೂಡ ಯಾರಿಗೂ ಕೂಡ ಮುಜುಗರ ಮಾಡೋಂಥ ಮನುಷ್ಯ ಅಲ್ಲ. ಪಾರ್ಟಿ ನನಗೆ ಶಕ್ತಿ, ನಾನು ಕೆಲಸದ ಮೇಲೆ, ನಾನು ಶ್ರಮದ ಮೇಲೆ ಕೆಲಸ ಮಾಡೋಂಥ ವ್ಯಕ್ತಿ. ಹಂಗಾಗಿ ನನ್ನ ಶ್ರಮದ ಮೇಲೆ ಭಗವಂತ ಇವತ್ತು ರಾಜಕಾರಣದಲ್ಲಿ ಕಳ್ಕೊಂಡಿರ್ಬೋದು, ಮುಂದೆ ದೇವರ ಅವಕಾಶವನ್ನು ಕೂಡ ಕೊಡ್ಬೋದೇನೋ.
ಸೈಲೆಂಟ್ ಆಗಿನೇ ರಂಗ ಪ್ರವೇಶಿಸಲು ರಾಮುಲು ತಯಾರಿಯನ್ನ ಮಾಡಿಕೊಂಡಿದ್ದಾರೆ. ಸದ್ದಿಲ್ಲದೆ ಶಸ್ತ್ರಾಭ್ಯಾಸವನ್ನ ಶುರು ಮಾಡಿದ್ರ ಮಾಜಿ ಸಚಿವ ಶ್ರೀರಾಮುಲು. ಗೆಲ್ಲೋದಕ್ಕಿಂತ ವಿಜೇಂದ್ರರನ್ನ ಸೋಲಿಸೋದೇ ರಾಮುಲು ಪ್ಲಾನ್. ಹೀಗಾಗಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಲು ರಾಮುಲು ಕಾರ್ಯತಂತ್ರವನ್ನ ಹೆಣೆದಿದ್ದಾರೆ. yatnal ಬಣದಿಂದಲೂ ಶ್ರೀರಾಮುಲುಗೆ ಹೋಗಿದೆಯಂತೆ ಆಫರ್. ಆಫರ್ ಒಪ್ಪಿದ್ರೆ yatnal ಟೀಮಿಂದಲೇ ರಾಮುಲು ಸ್ಪರ್ಧೆ ಸಾಧ್ಯತೆ ಇದೆ. ಒಂದು ವೇಳೆ ಒಪ್ಪದೇ ಇದ್ರೆ ತಾನೇ ಸ್ಪರ್ಧೆ ಮಾಡಲು ರಾಮುಲು ಚಿಂತನೆಯನ್ನ ನಡೆಸಿದ್ದಾರೆ. ಹೀಗಾಗಿ ಕಾದು ನೋಡುವ ತಂತ್ರಕ್ಕೆ ಮಾಜಿ ಸಚಿವ ಶ್ರೀರಾಮುಲು ಮೊರೆ ಹೋಗಿದ್ದಾರೆ. ರಾಜ್ಯ ಬಿಜೆಪಿಯಲ್ಲಿ ಬಣಗಳ ಬಡಿದಾಟ ಭಾರೀ ಸದ್ದು ಮಾಡ್ತಿದೆ. ಇನ್ನು ಆಂತರಿಕ ಕಲಹದಿಂದಾಗಿ ಪಕ್ಷಕ್ಕೆ ದೊಡ್ಡ ಮಟ್ಟದ ಒಂದು ಮುಜುಗರ ಆಗ್ತಿದೆ. ಈ ಮೂಲಕವಾಗಿ ರಾಜ್ಯ ಬಿಜೆಪಿಯಲ್ಲಿ ಎಲ್ಲವೂ ಸರಿ ಇಲ್ಲ ಅನ್ನೋದು ಈಗ ಬಹಿರಂಗ ಆಗಿದೆ. ಇನ್ನು BY Vijayendra ಅವರು ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಬೇಕು. ಹಾಗಾಗಿ ರಾಜ್ಯಾಧ್ಯಕ್ಷ ಸ್ಥಾನದ ಚುನಾವಣೆಯ ವಿಚಾರದಲ್ಲಿ ವಿಜಯೇಂದ್ರಗೆ ಶಾಕ್ ಆಗೋದು ಫಿಕ್ಸ್. ರಾಜ್ಯಾಧ್ಯಕ್ಷ ಎಲೆಕ್ಷನ್ ನಲ್ಲಿ BY ವಿಜಯೇಂದ್ರಗೆ ಬಿಗ್ ಚಾಲೆಂಜ್ ಎದುರಾಗಿದೆ. ತ್ರಿಕೋನ ಅಖಾಡ ಆಗುತ್ತಾ ಬಿಜೆಪಿಯ ರಾಜ್ಯಾಧ್ಯಕ್ಷರ ಚುನಾವಣೆ ಅನ್ನುವಂತ ಪ್ರಶ್ನೆ ಈಗ ಎದುರಾಗಿದೆ. ಯಾಕಂದ್ರೆ ವಿಜಯೇಂದ್ರಗೆ ಚುನಾವಣೆಯಲ್ಲಿ ದೊಡ್ಡ ಕಂಟಕಗಳು ಎದುರಾಗಬಹುದು. ಈ ಮೂಲಕವಾಗಿ ವಿಜಯೇಂದ್ರ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋದು ನಿಶ್ಚಿತ. ಈಗಾಗಲೇ ಬಹಳ ಒಂದು ಭರವಸೆಯ ಮಾತುಗಳನ್ನ ಆಡ್ತಾ ಇದ್ರು, ನಾನೇ ರಾಜ್ಯಾಧ್ಯಕ್ಷನಾಗಿ ಮುಂದುವರಿತೇನೆ, ಅದರಲ್ಲಿ ಎರಡು ಮಾತಿಲ್ಲ ಅನ್ನೋದಾಗಿ. ಎಷ್ಟೇ ಅಸಮಾಧಾನದ ಮಾತುಗಳು ಬಂದರೂ ಕೂಡ ನಾನೇ ಮುಂದುವರಿತೇನೆ ಅನ್ನುವಂತ ಒಂದು ಪಾಸಿಟಿವ್ ಅಲ್ಲಿ ವಿಜಯೇಂದ್ರ ಅವರು ಮುಂದೋಗ್ತಿದ್ದಾರೆ. ಆದ್ರೆ ಈಗ ಬರ್ತಾ ಇರುವಂತಹ ಶಾಕ್ ಏನ್ ಕೇಳಿದ್ರೆ, ಕಣಕ್ಕೆ yatnal ಧುಮುಕೋದು ಬಹುತೇಕ ಖಚಿತ ಇದೆ. ಇನ್ನು ಸೈಲೆಂಟ್ ಆಗಿನೇ ರಂಗವನ್ನ ಪ್ರವೇಶಿಸೋದಕ್ಕೆ ಮಾಜಿ ಸಚಿವ ಶ್ರೀರಾಮುಲು ತಯಾರಿಯನ್ನ ಮಾಡ್ತಿದ್ದಾರೆ. ಸದ್ದಿಲ್ಲದೆ ಚುನಾವಣೆಗೆ ಧುಮುಕೋದಕ್ಕೆ ಶುರು ಮಾಡಿಬಿಟ್ರ ಮಾಜಿ ಸಚಿವ ಶ್ರೀರಾಮುಲು ಅವರು. ಗೆಲ್ಲೋದಕ್ಕಿಂತ ಹೆಚ್ಚಾಗಿ ವಿಜಯೇಂದ್ರರನ್ನ ಸೋಲಿಸೋದೇ ರಾಮುಲು ಪ್ಲಾನ್. ಯಾಕಂದ್ರೆ ಇತ್ತೀಚೆಗಷ್ಟೇ ಬಿಜೆಪಿಯಲ್ಲಾಗಿರುವಂತಹ ಕೋರ್ ಕಮಿಟಿ ಸಭೆಯಲ್ಲಿ ರಾಮುಲು ಅವರು ಪಕ್ಷವನ್ನ ತೊರೆಯೋ ಮಾತನಾಡಿದ್ರು. ತಮ್ಮ ಕಾರ್ಯವೈಖರಿಯ ಬಗ್ಗೆ ಉಸ್ತುವಾರಿಗಳು ಬೇಸರವನ್ನ ಹೊರಗಾಕಿದ್ರು. ಆ ವಿಚಾರವಾಗಿ ದೊಡ್ಡ ಮಟ್ಟದ ಒಂದು ಸಂಚಲನ ಆಗಿತ್ತು ರಾಜ್ಯ ಬಿಜೆಪಿಯ ಕೋರ್ ಕಮಿಟಿಯ ಸಭೆ ವಿಚಾರವಾಗಿ. ಅದರ ನಡುವೆ ರೆಡ್ಡಿ ವರ್ಸಸ್ ರಾಮುಲು ಎನ್ನುವಂತ ಒಂದು ಜಿದ್ದಾಜಿದ್ದಿಯ ಚಕಮಕಿಯೂ ಕೂಡ ಸಾಕ್ಷಿ ಆಗಿತ್ತು ಬಿಜೆಪಿ. ಇದರ ನಡುವೆ ಈಗ ರಾಜ್ಯಾಧ್ಯಕ್ಷರ ಸ್ಥಾನದ ಬದಲಾವಣೆ ವಿಚಾರವಾಗಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋದಕ್ಕೆ ರಾಮುಲು ಕಾರ್ಯತಂತ್ರ. ಇನ್ನು yatnal ಬಣದಿಂದಲೂ ಕೂಡ ರಾಮುಲುಗೆ ಹೋಗಿದೆಯಂತೆ ಆಫರ್. ಅತ ರೆಬೆಲ್ ಟೀಮ್ yatnal ಅವರ ಬಣ ನಿಗಿ ನಿಗಿ ಕೆಂಡ ಅಂತ ಇದೆ. ಹೀಗಾಗಿ ಆಫರ್ ಕೂಡ ಹೋಗಿದೆಯಂತೆ ಶ್ರೀರಾಮುಲು ಅವರಿಗೆ. ಎಲ್ಲಾದ್ರೂ ಆಫರ್ ಅನ್ನ ಒಪ್ಪಿದ್ರೆ yatnal ಟೀಮ್ ಇಂದನೇ ರಾಮುಲು ಸ್ಪರ್ಧೆ ಮಾಡುವಂತ ಸಾಧ್ಯತೆ ಇದೆ. ಒಂದು ವೇಳೆ ಒಪ್ಪದೇ ಇದ್ರೆ ತಾನೇ ಸ್ಪರ್ಧೆ ಮಾಡಲು ರಾಮುಲು ಚಿಂತನೆಯನ್ನ ನಡೆಸಿದ್ದಾರೆ. ಹೀಗಾಗಿ ಕಾದು ನೋಡುವ ತಂತ್ರದ ಮೊರೆ ಹೋಗಿದ್ದಾರೆ ಮಾಜಿ ಸಚಿವ ಶ್ರೀರಾಮುಲು.